ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. 10ನೇ ತರಗತಿಯ ಗಣಿತದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು. ಆ ಪಾಠದ ಪರಿಹಾರವನ್ನು ಹಿಂದಿನ ವಿಡಿಯೋದಲ್ಲಿ ನಾನು ಆ ಪಾಠದ ಸಂಪೂರ್ಣ ಪರಿಹಾರವನ್ನು ಕೊಟ್ಟಿದ್ದೇನೆ. ಅದನ್ನು ಹೊರತುಪಡಿಸಿ ವಿದ್ಯಾರ್ಥಿಗಳು ನನಗೆ ಒಂದು ಕ್ವಶನ್ಸ್ ಅನ್ನ ಕೇಳಿದ್ರು, √3 ಪ್ಲಸ್ √7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇಂಥ ಅಪ್ಲೈಡ್ ಕ್ವಶನ್ಸ್ ಅನ್ನ ತಮ್ಮ ಹತ್ರನೇ ಇದ್ರು ಕಮೆಂಟ್ ಅನ್ನ ಮಾಡಿ, ಅದರ ಪರಿಹಾರಗಳನ್ನು ಕೊಡಲು ಪ್ರಯತ್ನವನ್ನ ಮಾಡ್ತೇನೆ. ಇದರ ಪರಿಹಾರವನ್ನು ನೋಡೋಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇದರ ಪರಿಹಾರವನ್ನ ನೋಡೋಣ. ಇಲ್ಲಿ √3 ಪ್ಲಸ್ √7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಪ್ರಶ್ನೆ ಇದೆ. √3 ಪ್ಲಸ್ √7 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದ್ರೆ √3 ಪ್ಲಸ್ √7 ಅನ್ನೋದು ಪಿ ಭಾಗಿಲೆ ಕ್ಯೂಗೆ ಸಮನಾಗಿರ್ಬೇಕು. P comma Q belongs to Z, ಪೂರ್ಣಾಂಕಗಳಿಗೆ ಸೇರಿದಾಗಿರ್ಬೇಕು. ಆದ್ರೆ Q not equals to 0 ಆಗಿರ್ಬೇಕು. ಪಿ ಮತ್ತು ಕ್ಯೂ ಸಹ ಅಪವರ್ತನ ಒಂದನ್ನ ಹೊಂದಿರಬೇಕು. ಈ ರೀತಿ ಇದ್ರೆ ಮಾತ್ರ ಅದಕ್ಕೆ ನಾವು ಭಾಗಲಬ್ಧ ಸಂಖ್ಯೆ ಅಂತೇಳಿ ಕರಿತೇವೆ. ಈಗ ಎರಡು ಕಡೆ ವರ್ಗವನ್ನ ಗೊಳಿಸಬೇಕು. ಎರಡು ಕಡೆ ವರ್ಗಗೊಳಿಸಿದಾಗ √3 ಪ್ಲಸ್ √7 ಹೋಲ್ ಸ್ಕ್ವೇರ್ ಅಂತ ಹೇಳಾಗ್ತದ. ಈ ಕಡೆ ಪಿ ಸ್ಕ್ವೇರ್ ಭಾಗಿಲೆ ಕ್ಯೂ ಸ್ಕ್ವೇರ್ ಅಂತ ಹೇಳಾಗ್ತದ RHS side. ಇದನ್ನ A plus B whole square ಪ್ರಕಾರ ಬಿಡಿಸ್ಕೊಂಡಾಗ √3 whole square plus √7 whole square plus 2 into √3 into √7 equals to P square divide by Q square. Square root ಅನ್ನು ಕ್ಯಾನ್ಸಲ್ ಆಯಿತು. 3 ಪ್ಲಸ್ 7 ಪ್ಲಸ್ ಇಲ್ಲಿ 2 ರೂಟ್ 21, 7 ಮೂರ್ಲೆ 21 ಅಂತ ಹೇಳಾಗ್ತದ. ಈಕ್ವಲ್ಸ್ ಟು ಪಿ ಸ್ಕ್ವೇರ್ ಭಾಗಿಲೆ ಕ್ಯೂ ಸ್ಕ್ವೇರ್. 7 ಪ್ಲಸ್ 3 ಕೂಡಿಸಿದಾಗ 10. 10 ಪ್ಲಸ್ 2 root 21 equals to P square ಭಾಗಿಲೆ Q square. 2 root 21 equals to P square divide by Q square minus 10. ಲಸವನ್ನು ತೆಗೆದಾಗ 2 root 21 equals to P square minus 10 Q square divide by Q square ಅನ್ನು ಸಿಕ್ತು. ನಂತರ ರೂಟ್ 21 ಈಕ್ವಲ್ಸ್ ಟು ಎರಡನ್ನ ಈ ಕಡೆ ಕಳಿಸಿದಾಗ ಪಿ ಸ್ಕ್ವೇರ್ ಮೈನಸ್ 10 Q square divide by 2 Q square ಅಂತ ಹೇಳಾಗ್ತದ. ಇಲ್ಲಿ ಪಿ ಸ್ಕ್ವೇರ್ ಮೈನಸ್ 10 Q square divide by 2 Q square ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ.
ಸಂಖ್ಯೆ. ಆದರೆ ರೂಟ್ 21 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ತಪ್ಪಾಯಿತು, ನಮ್ಮ ಊಹೆ ತಪ್ಪು. ಆದ್ದರಿಂದ ರೂಟ್ 3 ಪ್ಲಸ್ ರೂಟ್ 7 ಒಂದು ಅಭಾಗಲಬ್ಧ ಸಂಖ್ಯೆ. ಈ ರೀತಿ ಸಾಧಿಸಿದೆ. ವಿದ್ಯಾರ್ಥಿಗಳೇ, ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.